ಫ್ರೆಂಡ್ಸ್, ಇಲ್ಲಿ ಬಂದು ನಮ್ಮಮ್ಮ ರೈಸಿಗೆ ಇಡ್ತಿದ್ದಾರೆ ಮಧ್ಯಾಹ್ನದ ಊಟಕ್ಕೆ. ನಾನು ಬಂದು ನೋಡಿ ಇಲ್ಲಿ ಈ ಥರ ಕಾರ್ನು ಜೊತೆಗೆ ಬೀನ್ಸು, ಕ್ಯಾರೆಟು, ಬ್ರೋಕೊಲಿ ಇದನ್ನೆಲ್ಲನೂ ಬೇಯಕ್ಕೆ ಇಟ್ಟಿದ್ದೀನಿ. ಜೊತೆಗೆ ಇಲ್ಲಿ ನೋಡಿ ಬಾಯ್ಲ್ಡ್ ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ರೆಡ್ ರೈಸ್ ಇದು ನೆನೆಸಿಟ್ಟಿದ್ದೀನಿ. ಸ್ವಲ್ಪ ಹೊತ್ತು ನೆನಿಬೇಕು, ನಾನು ಒಬ್ಬಳಿಗೆ ಮಾತ್ರ ಸ್ವಲ್ಪ ಹೊತ್ತಷ್ಟೇ.
ಕಲರೆಲ್ಲ ಹೊಂಟೋಯ್ತದೆ.
ಇವಾಗ ತೆಗೆದ್ಬಿಡ್ತೀನಿ, ನೀರಿಂದ ತೆಗೆದ್ಬಿಟ್ಟು ಕುಕ್ಕರ್ಗೆ ಹಾಕಬೇಕು.
ಇದು ಆಫ್ ಮಾಡ್ಲಾ?
ಬೆಂದೈತೆ ಅನ್ಸುತ್ತಲ್ಲ, ಆಫ್ ಮಾಡು.
ಹ್ಞೂ, ಅನ್ನಕ್ಕೆ ಇಕ್ತೀನಿ ನಾನು.
ಅವ್ರಿಗೆ ಮಾತ್ರ ವೈಟ್ ರೈಸು, ನನಗೆ ಮಾತ್ರ ರೆಡ್ ರೈಸ್. ಇವತ್ತಿಂದ ಟೀಗಿಟ್ಟವ್ರು ನಮ್ಮಮ್ಮ, ಆಂಟಿ ಕೆಲಸದ ಆಂಟಿ ಹೋಗ್ತಾರೆ ಅಂತ ಅಂದ್ಬಿಟ್ಟು ಟೀಗಿಟ್ಟವ್ರೆ, ಟೀ ಕುಡಿಯೋಕ್ಕೆ ಅಂತ ಅಂದ್ಬಿಟ್ಟು. ನಾನು ಕುಡಿಯಲ್ಲ.
ಇದು ಒಂದು ಗ್ಲಾಸ್ ಸಾಕು.
ನೋಡಿ ಇಲ್ಲಿ ಮೊಟ್ಟೆ ಬೇಯಿಸಿದ್ದಾರೆ. ಮೊಟ್ಟೆ ಬೇಯಿಸಿದ್ದೀನಿ ನಾನು, ಬೇಯಿಸಿರೋದು ಇದನ್ನು. ಸಾಂಬಾರು ನಮ್ಮಮ್ಮ ಮಾಡಿರೋದು, ಇಕ್ಕಿ ಬೇಳೆ ಸಾಂಬಾರು ಮಾಡೋರೆ. ಸಾಂಬಾರು ಪ್ರೆಷರ್ ಹೋಗೈತಲ್ಲ,
ಹ್ಞೂ, ಒಂದು ಗ್ಲಾಸ್ ಚೆಲ್ಲು.
ಸ್ವಲ್ಪನೇ ಇಡು ನಿನಗೆ, ನವೀನ್ ನನಗೆ, ಪಾಪುಗೆ, ಮೂರು ಜನಕ್ಕೆ ಇಡು.
ನೀರು ಅಜ್ಜಿ, ಒಂದು ಬಟ್ಟೆ ಕಾಟನ್ ಕೊಡಿಲಿ.
ಇಕ್ಕಿದ ಸಾರು ಗಾಯ್ಸ್ ನೋಡಿ,
ಅಜ್ಜಿ, ಒಂದು ಕಾಟನ್ ಬಟ್ಟೆ ಕೊಡು.
ಇಕ್ಕಿದ ಬೇಳೆ ಸಾಂಬಾರ್ ಬಿಸಿ ಬಿಸಿ ಹೊಗೆಗೆ ವಿಡಿಯೋ ನೀಟಾಗಿ ಕ್ಯಾಪ್ಚರ್ ಆಗಿಲ್ಲ.
ಇಲ್ಲಿ ನೀರು ಚೆಲ್ಲೋದು ಯಾವ ಇರೋದೇ ಕೊಡು, ಹಂಗೆ ಒರೆಸ್ಕೊಂಡ್ರೆ ಆಯ್ತದೆ.
ಮಧ್ಯಾಹ್ನದ ಲಂಚು ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಬಿಸಿ ಬಿಸಿ ಇದೆ.
ಇವತ್ತು ಬಂದು ಲಂಚ್ಗೆ ಈ ಥರ ಇತ್ತು. ಸಾರ್ಟೆಡ್ ವೆಜಿಟೇಬಲ್ಸು, ರೆಡ್ ರೈಸು, ಜೊತೆಗೆ ಒಂದು ಎಗ್ಗು, ಇಕ್ಕಿದ ಬೇಳೆ ಸಾಂಬಾರು. ಒಂಥರ ಪ್ಲೇಟೇ ಕಲರ್ಫುಲ್ಲಾಗಿ ಕಾಣಿಸ್ತಿತ್ತು, ಅದಕ್ಕೆ ಅದನ್ನು ಒಂದು ಆ ವಿಡಿಯೋನ ಕ್ಯಾಪ್ಚರ್ ಮಾಡಿದೆ. ನವೀನು ಲಂಚ್ ಬೇಡ ಅಂತಂದರು, ರಿಷಿನಿ ಕೂಡ ಬೇಡ ಅಂತಂದ. ಸರಿ ನಾನು ತಿನ್ನೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ, ನೋಡ್ತಾ ಇರ್ಬೋದು.
Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ನ ಇವಾಗ ಶುರು ಮಾಡ್ತಾಯಿದ್ದೀನಿ. ಇದು ಒಂದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಏನಪ್ಪ ಅಂತಂದರೆ ಇವತ್ತು ಬಂದು ನಾವು ಈಶಾ ಫೌಂಡೇಶನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಆ ಡ್ರೆಸ್ ಎಲ್ಲ ಹಾಕೊಂಡು ರೆಡಿ ಆಗ್ತಾ ಇದ್ದೀನಿ. ಆ ಜೊತೆಗೆ ಮನೇಲಿ ಸ್ವಲ್ಪ ಕೆಲಸ ಕೂಡ ಇತ್ತು. ಏನಪ್ಪ ಅಂತಂದರೆ ಮನೆ ಕಟ್ಟೋದೇನೋ ಸುಲಭ, ಮನೆ ಕಟ್ಟಿದ್ಮೇಲೆ ಸಣ್ಣ ಪುಟ್ಟ ಕೆಲಸಗಳು ಕೂಡ ಆಗಿರಲ್ಲ. ಆ ಮನೆ ಒಳಗಡೆ ಬರೋಷ್ಟರಲ್ಲಿ ಏನೇನೆಲ್ಲ ಕೆಲಸ ಮಾಡಿಸಿರ್ತೀವಿ ಅಷ್ಟು ಮಾತ್ರ ಆಗಿರುತ್ತೆ. ಮನೆ ಒಳಗಡೆ ಬಂದಮೇಲೆ ಒಂದು ಮಳೆ ಸಮೇತ ಒಡ್ಸೋಕ್ಕಾಗಲ್ಲ ಅಂತ ಹೇಳ್ತಾರೆ, ಅದು ನಿಜ. ಏನಪ್ಪ ಅಂದರೆ ನಮ್ಮ ಮನೆಗೆ ಗಡಿಯಾರ ಕೂಡ ಹಾಕ್ಸೋಕ್ಕಾಗಿಲ್ಲ ಇನ್ನು. ಗಡಿಯಾರ ಇತ್ತು, ಸುಮ್ಮನೆ ಹಾಗೆ TV unit ಮೇಲೆ ಅಲ್ಲೇ ಒಂದು ಜಾಗದಲ್ಲಿ ಪ್ಲೇಸ್ ಮಾಡಿದ್ದೆ. ಅದಕ್ಕೊಂದು ಕರೆಕ್ಟಾಗಿ ಮಳೆ ಎಲ್ಲ ಒಡಿಸ್ಬಿಟ್ಟು ಹಾಕ್ಸೋಕ್ಕೂ ಆಗಿರಲಿಲ್ಲ, ಟೈಮೇ ಸಿಗ್ತಿರ್ಲಿಲ್ಲ, ಏನಾದರೂ ಒಂದು ಇದಾಗ್ತಿತ್ತು. ಆ ಜೊತೆಗೆ ಗುರುಪ್ರವೇಶ ಟೈಮಲ್ಲಿ ಬಂದಂಥ ಗಿಫ್ಟ್ಸ್ಗಳು ಅಂದರೆ ಫೋಟೋ ಫ್ರೇಮ್ಗಳಿರುತ್ತಲ್ಲ, ಈ ರಾಧಾಕೃಷ್ಣ ಫ್ರೇಮನ್ನೇ ಜಾಸ್ತಿ ಬಂದಿತ್ತು. ಒಂದು 6 7 7 8 6 7 ಆ ಥರ ಬಂದಿತ್ತು. ರಾಧಾಕೃಷ್ಣ ಫ್ರೇಮ್ಗಳು ಜಾಸ್ತಿ ಬಂದಿತ್ತು. ಅದನ್ನೆಲ್ಲನೂ ಪ್ಲೇಸ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಅಂದ್ಕೊಂಡು ಹೇಳಿದ್ದೆ. ಅಣ್ಣ ಕೂಡ ಬಂದಿದ್ದಾರೆ, ಮಳೆ ಹೊಡಿತಾ ಇದ್ದಾರೆ, ಹಾಕ್ತೀನಿ ನೋಡಿ ಯಾವ ಥರ ಅಂತ ಅಂದ್ಬಿಟ್ಟು. ಕೆಲವೊಂದಿಷ್ಟನ್ನು ಹಾಕ್ಸೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಹಾಕ್ಸ್ತಿಲ್ಲ, ಮನೆ ತುಂಬ ಮಳೆ ಹೊಡ್ಕೊಂಡೇನು ಚೆನ್ನಾಗಿರಲ್ಲ ಅಂದ್ಬಿಟ್ಟು. ನಾನು ಇದನ್ನು ಹಾಕ್ಸೋಕೆ ಇಷ್ಟ ಇರಲಿಲ್ಲ, ಸುಮ್ಮನೆ ಮಳೆ ಹೊಡೆದು ಅಂತ ಅಂದ್ಬಿಟ್ಟು. ಆದರೆ ಇರಲಿ ಒಂದೊಂದು ಅಂತ ಅಂದ್ಬಿಟ್ಟು ಹಾಕ್ಸ್ದೆ. ಜೊತೆಗೆ ಹಾಕ್ಸ್ತಾ ಇದ್ದೀನಿ. ಜೊತೆಗೆ ಗಡಿಯಾರ ಕೂಡ ಒಂದು ಕಡೆ ಹಾಕ್ಸೋಣ ಅಂತ ಅಂದ್ಬಿಟ್ಟು ಅದಕ್ಕೂ ಕೂಡ ಇದು ಮಾಡಿದ್ದೀನಿ. ನೋಡೋಣ ಯಾವ ಥರ ಆಗುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ಹಾಕಿಸಿ ಅಷ್ಟರಲ್ಲಿ ಇನ್ನು ಪೂರ್ತಿಯಾಗಿ ರೆಡಿ ಆಗಿಬಿಟ್ಟು ಈಶಾ ಫೌಂಡೇಶನ್ಗೆ ಹೋಗೋಣ. ಯಾರ್ಯಾರು ಹೋಗ್ತಿದ್ದೀವಿ, ಏನರಲ್ಲಿ ಹೋಗ್ತಾ ಇದ್ದೀವಿ, ಮತ್ತು ಅಲ್ಲಿ ಏನೆಲ್ಲ ಇರುತ್ತೆ <laughs> ನನಗೂ ಗೊತ್ತಿಲ್ಲ. ಇದೆಲ್ಲನೂ ಇದೆಲ್ಲ ಫಸ್ಟ್ ಟೈಮ್ ನಾನು ಕೂಡ ಈಶಾ ಫೌಂಡೇಶನ್ಗೆ ಹೋಗ್ತಾ ಇರೋದು. ಕೊಯಂಬತ್ತೂರು ಹತ್ರ ಇರೋದು ಮೇಯ್ನ್ ಇದೆಯಂತೆ, ಅಲ್ಲಿ ಹೋಗ್ತಾ ಇಲ್ಲ. ನಾವು ಬಂದು ಚಿಕ್ಕಬಳ್ಳಾಪುರನೋ ದೊಡ್ಡಬಳ್ಳಾಪುರನೋ ಗೊತ್ತಿಲ್ಲ ನನಗೆ. ನಮ್ಮ ಮನೆಯವ್ರು ಹೇಳಿದ್ರು ರೆಡಿ ಆಗು ಅಂತ ಅಂದ್ಬಿಟ್ಟು, ಹಂಗಾಗಿ ರೆಡಿ ಆಗಿದ್ದೀನಿ. ಕರ್ಕೊಂಡು ಹೋಗ್ತಾರೆ, ಹೋಗಿ ಬರೋದಷ್ಟೇ. ನಮಗೇನು ಎಲ್ಲಾದ್ರೇನು ಅಲ್ವಾ, ಬಿಸಿಲಿಲ್ದಂಗೆ ಮಳೆ ಇಲ್ದಂಗೆ ಆರಾಮಾಗಿ ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡ್ಬರ್ತಾರೆ. ಪ್ಲೇಸಿಗೆ ಹೋಗಿ ನೋಡಿಕೊಂಡು ಬರೋದಷ್ಟೇ ನಮ್ಮ ಕೆಲಸ. ಎಲ್ಲಿ ಏನು ಅಂತೇನು ಕೇಳಿಲ್ಲ. ಈಶಾ ಫೌಂಡೇಶನ್ಗೆ ಹೋಗೋಣ ರೆಡಿ ಆಗು ಅಂತಂದರು, ಹಾಗಾಗಿ ರೆಡಿ ಆಗ್ತಾ ಇದ್ದೀನಿ. ಜೊತೆಗೆ ಇದನ್ನು ಕೂಡ ಮಾಡಿಸ್ಬೇಕು ಇವಾಗ. ಮಳೆ ಎಲ್ಲ ಓಡಿಸಿ ಎಲ್ಲ ಆದಮೇಲೆ ರೆಡಿ ಆಗಿಬಿಟ್ಟು ಹೊರಡೋಣ. ಇವತ್ತು ವೆದರೇ ಒಂಥರ ಇದೆ ಫ್ರೆಂಡ್ಸ್, ತುಂಬ ಕೋಲ್ಡ್ ಅಂದರೆ ಕೋಲ್ಡು. ಮನೆಯಿಂದ ಆಚೆ ಹೋಗೋಕ್ಕಾಗ್ತಲ್ಲ, ಅಷ್ಟು ಸಿಕ್ಕಾಪಟ್ಟೆ ಕೋಲ್ಡ್ ಇದೆ. ಅಲ್ಲಿ ವೆದರ್ ಯಾವ ಥರ ಇರುತ್ತೆ ಗೊತ್ತಿಲ್ಲ. ಒಂದು ದುಪ್ಪಟ್ಟ ಕೂಡ ತಗೊಂಡು ಹೋಗಬೇಕು. ನೈಟು ಲೈಟಿಂಗ್ಸ್ ಎಲ್ಲ ಬಿಡ್ತಾರಂತಲ್ಲಿ. ನಾನು ಕೂಡ ವಿಡಿಯೋಸು ಫೋಟೋಸಲ್ಲಿ ನೋಡಿದ್ದೀನಿ. ಇವತ್ತು ಲೈವ್ ಆಗಿ ನೋಡಬೇಕು ಯಾವ ಥರ ಇದೆ ಎಕ್ಸ್ಪೀರಿಯನ್ಸ್ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಸಾರಿ, ವ್ಲಾಗ್ನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೆ ಕಂಪ್ಲೀಟ್ ವ್ಲಾಗ್ನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ ಮಳೆ ಒಡ್ಸೋಣ ಇವಾಗ ಗೋಡೆಗೆ.
ನನಗೆ ಮನೇಲೆಲ್ಲ ಈ ಥರ ಮಳೆ ಓಡಿಸೋದು ಅಷ್ಟೇನು ಇಷ್ಟ ಆಗಲ್ಲ, ಆದರೆ ಕೆಲವೊಂದಕ್ಕೆ ಬೇಕೇ ಬೇಕು ಅನ್ನೋ ಥರದಕ್ಕೆ ಮಾತ್ರ ಹಾಕಿಸ್ತಾ ಇದ್ದೀನಿ. ಎಲ್ಲ ಗೋಡೆ ಎಲ್ಲ ಹಾಳಾಗುತ್ತೆ ಮತ್ತು ಗಲೀಜಾಗುತ್ತೆ ಅಂತ ಅಂದ್ಬಿಟ್ಟು ಕೀ ಹೋಲ್ಡರ್ಗೆ ಒಂದು ಬೇಕಿತ್ತು ಪಾಯಿಂಟು. ಜೊತೆಗೆ ಈ ಥರ ರಾಧಾಕೃಷ್ಣ ಫೋಟೋಗಳು ತುಂಬಾ ಬಂದಿತ್ತು ನನಗೆ. ನಮ್ಮ ರೂಮಲ್ಲಿ ಒಂದು ರಾಧಾಕೃಷ್ಣಂದು ಫೋಟೋ ಹಾಕೋಣ ಅಂತ ಅಂದ್ಬಿಟ್ಟು ಇಲ್ಲಿ ಹಾಕ್ಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿತ್ತು. ಇದು ಕೈಯಲ್ಲೇ ಪೈಂಟ್ ಮಾಡಿರೋ ಥರ ಒಂದು ನ್ಯಾಚುರಲ್ ಆಗಿರುವಂಥ ರಾಧಾಕೃಷ್ಣಂದು ಫೋಟೋ ತುಂಬ ಚೆನ್ನಾಗಿತ್ತು. ಜೊತೆಗೆ ರಿಷಿ ರೂಮಲ್ಲಿ ರಿಷಿದು ಫೋಟೋ ಇತ್ತು, ಅದನ್ನು ಹಾಕ್ಸೋಣ ಅಂತ ಅಂದ್ಕೊಂಡು ಅವತ್ತಿಂದ ಹಾಕ್ಸೋಕ್ಕಾಗಿರಲಿಲ್ಲ. ನಾನು ಹೇಳ್ದಂಗೆ ಯಾವಾಗಲೇ ನಾನು ಮಳೆ ಏನೂ ಓಡಿಸಿರ್ಲಿಲ್ಲ ಮನೆಗೆ ಬಂದಾಗಿಂದ. ಮೇಯ್ನ್ ಇವಾಗ ಕರೆಸಿದ್ದು ಏನಕ್ಕೆ ಅಂತಂದರೆ ಕೀ ಹೋಲ್ಡರ್ಗೆ, ಜೊತೆಗೆ ಗಡಿಯಾರ ಬಂದು ನಾನು TV unit ಮೇಲೇ ಇಟ್ಟಿದ್ದೆ. ಆಗ ಅವ್ರು ಕೊಟ್ಟಾಗ ಓಪನ್ ಮಾಡಿ ಹೊಸ ಮನೇಲಿ ಇಟ್ಟಿದ್ದೆ ಸ್ಟಾರ್ಟಿಂಗಲ್ಲಿ. ಇನ್ನೂ ಚೇಂಜ್ ಮಾಡೋಕೆ ಆಗೇ ಇರಲಿಲ್ಲ, ಅದನ್ನು ಕರೆಕ್ಟಾಗಿ ಪ್ಲೇಸ್ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಮಳೆ ಹೊಡಿದೇ ಬೇರೆ ಹ್ಯಾಂಗಿಂಗ್ ಮಾಡೋ ಥರದ್ದು ಬರುತ್ತಲ್ಲ, ಅದರಲ್ಲಿ ಹ್ಯಾಂಗಿಂಗ್ ಮಾಡೋಕೆ ಅದು ವೆಯ್ಟು ತಡೆಯಲ್ಲ, ಜೊತೆಗೆ ಅದು ಆಗ್ತಿರಲಿಲ್ಲ. ಹಾಗಾಗಿ ಮಳೆನೇ ಹೊಡೆಸಿ ಗ್ರಿಪ್ಪಾಗಿ ನೀಟಾಗಿ ಹಾಕಬೇಕು ಅಂದ್ಬಿಟ್ಟು ಹಾಕಿದ್ದು, ಗ್ಲಾಸ್ ಇತ್ತು ಅಂದ್ಬಿಟ್ಟು. ಫೈನಲಿ ಇವಾಗ ಎಲ್ಲ ಹಾಕ್ಸಾದ್ಮೇಲೆ ನಾನು ಆಗಲೇ ಹೇಳ್ದಂಗೆ ನವೀನ್ ಬಂದು ಈಶಾ ಫೌಂಡೇಶನ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ನಾನು ನವೀನ್ ಜೊತೆಗೆ ನಮ್ಮ ಪಾಪು ಮೂರು ಜನನೂ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಮಳೆ ಬರೋ ಥರ ಆಗಾಗ ಸ್ವಲ್ಪ ಜಿಡಿ ಜಿಡಿ ಮಳೆ ಥರ ಬರ್ತಾ ಇತ್ತು. ಇಲ್ಲಂತೂ ವೆದರ್ ಆಸಮ್ ಆಗಿತ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಾವು ಈಶಾ ಫೌಂಡೇಶನ್ಗೆ ಏನು ಎಂಟರ್ ಆಗ್ತೀವಲ್ವ, ಅಲ್ಲಿ ಒಂದು ಆರ್ಚ್ ಇದೆ. ಆ ಆರ್ಚಿಂದ ಒಳಗಡೆ ಎಂಟರ್ ಆಗ್ತಿದ್ದಂಗೆ ಬೇರೆಯೇ ಕಡೆ ಬಂದಿದ್ದೀವಿ ಅನ್ನೋ ಥರ ಫೀಲು. ತುಂಬ ಚೆನ್ನಾಗಿತ್ತು. ಜನನೂ ಕೂಡ ಸ್ವಲ್ಪ ಜನ ಎಲ್ಲ ಬರ್ತಾಯಿದ್ರು. ನಮಗಿನ್ನೂ ಟೈಮ್ ಇತ್ತು, ಸ್ವಲ್ಪ ಬೇಗನೆ ಹೋಗಿದ್ದು. ನಾವೊಂದು 6:30 ಆ ರೇಂಜಿಗೆ, ಆ ಟೈಮಿಂಗ್ಸಿಗೆ ನಾವಲ್ಲಿ ಇದ್ದೋ ಅಂತಲೇ ಹೇಳ್ಬೋದು. ರೋಡೆಲ್ಲ ತುಂಬಾ ಚೆನ್ನಾಗಿತ್ತು. ತುಂಬ ಸಲ ವಿಡಿಯೋಸು ಫೋಟೋಸಲ್ಲೆಲ್ಲ ನೋಡಿದಾಗ ಅನ್ಕೊತಿದ್ದೆ, ಹೋಗಬೇಕು ಇಲ್ಲಿಗೆ ಅಂತ ಅಂದ್ಬಿಟ್ಟು. ಕೊಯಂಬತ್ತೂರಲ್ಲಿ ಇದೆಯಲ್ಲ, ಅಲ್ಲಿಗೆ ಹೋಗಬೇಕು ಅಂತ ಹೇಳಿದ್ದೆ ನಾನು ನವೀನ್ ಹತ್ರ, ಯಾವಾಗಾದರೂ ಹೋಗೋಣ ಅಂತ ಅಂದ್ಬಿಟ್ಟು. ಸರಿ ಅಂತ ಅವರು ಹೇಳಿದರು. ಆದರೆ ಅನ್ಫಾರ್ಚುನೇಟ್ಲಿ ಇವತ್ತು ಇಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ದೋ. ಹೋಗಿ ಬರೋಣ ಅಂತ ಅಂದ್ಬಿಟ್ಟು, ಇನ್ನೇನು ಈವ್ನಿಂಗ್ ಅಲ್ವಾ, ಒಂದು 3 ಅವರ್ಸ್ ಆಗುತ್ತೆ ಹೋಗಿ ಬರೋದೆಲ್ಲ ಅಂತ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ನಮಗೆ ಅಲ್ಲಿ ಟೈಮಿಂಗ್ ಎಲ್ಲ ಏನೂ ಗೊತ್ತಿರಲಿಲ್ಲ, ಯಾಕೆಂದರೆ ನಾವು ಫಸ್ಟ್ ಟೈಮ್ ಹೋಗಿದ್ರಿಂದ ಆ ಲೈಟಿಂಗ್ಸ್ ಎಲ್ಲ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ಅದೆಲ್ಲ ಏನೂ ಗೊತ್ತಿರಲಿಲ್ಲ. ಸುಮ್ಮನೆ ಹಾಗೆ ಒಂದು ರ್ಯಾಂಡಮ್ ಆಗಿ ಈವ್ನಿಂಗ್ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ದಷ್ಟೇ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಯಾರೆಲ್ಲ ಹೋಗಿಲ್ಲ ಈ ಪ್ಲೇಸ್ಗೆ, ಒನ್ಸ್ ವಿಸಿಟ್ ಮಾಡಿ ಹೋಗಿ, ನಿಮಗೆ ತುಂಬ ಖುಷಿಯಾಗುತ್ತೆ. ಏನಪ್ಪ ಅಂತಂದರೆ ಕತ್ತಲೆ ಆಗ್ತಾ ಇರುತ್ತಲ್ಲ, ಕತ್ತಲೆ ಆದಾಗೇನೆ ಚೆನ್ನಾಗಿರುತ್ತೆ. ಆ ಈಶ್ವರಂದು ಸ್ಟ್ಯಾಚ್ಯೂ ಏನಿದೆ ಅಲ್ವಾ ಶಿವಂದು, ಅದನ್ನು ನೀವು ಫುಲ್ಲು ಕತ್ತಲೆ ಆದಮೇಲೆ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಬ್ಯಾಕ್ಗ್ರೌಂಡಲ್ಲಿ ಫುಲ್ಲು ಬೆಟ್ಟಗಳೆಲ್ಲ ಇರೋದಕ್ಕೆ, ಫುಲ್ಲು ಅದು ಬ್ಲ್ಯಾಕ್ ಕಲರ್ ಇರೋದಕ್ಕೆ ಅದೊಂಥರ ಅಟ್ರಾಕ್ಷನ್ ಆಗಿ ಕಾಣಿಸುತ್ತೆ. ಪಾರ್ಕಿಂಗೇ ಇರಲಿಲ್ಲ. ನಾವು ಬಂದಿದ್ದು ಸ್ಯಾಟರ್ಡೆ ಆಗಿರೋದ್ರಿಂದ ತುಂಬ ಕ್ರೌಡ್ ಇತ್ತು, ತುಂಬ ಅಂದರೆ ತುಂಬ. ಪಾರ್ಕಿಂಗೇ ಇಲ್ಲದೆ ಲಾಸ್ಟಲ್ಲಿ ಪಾರ್ಕ್ ಮಾಡಿದ್ದು ನಾವು ಕಾರ್ನ. ಆಲ್ಮೋಸ್ಟ್ ಒಂದು 2 ಕಿಲೋಮೀಟ್ರಷ್ಟು ಪಾರ್ಕಿಂಗ್ಗೆ ಅಂತಲೇ ಬಂದಿದ್ದೀವಿ. ನೋಡ್ತಾ ಇರ್ಬೋದು. ಇವಾಗಿನ್ನೂ ಜನ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗ್ತಾಯಿದ್ರು, ಏಕೆಂದರೆ ಎಲ್ಲ ಆಲ್ಮೋಸ್ಟ್ ಲೈಟಿಂಗ್ ನೋಡೋಕ್ಕೇನೆ ಬರೋದು ಇಲ್ಲಿಗೆ. ನೈಟಲ್ಲಿ ಲೈಟಿಂಗ್ ಹಾಕ್ತಾರಲ್ವ, ಆಗಲೇ ಹೇಳ್ದಂಗೆ ಅದನ್ನು ನೋಡೋಕ್ಕೆ ಬರೋದು. ಹಾಗೆ ನೋಡ್ತಾ ಇದ್ದಂಗೆ ಜೋರಾಗಿ ಮಳೆ ಬೇರೆ ಬಂದ್ಬಿಡ್ತು ಫ್ರೆಂಡ್ಸ್. ನಂಗಂತೂ ಬೇಜಾರಾಗೋಯ್ತು, ಏನಪ್ಪ ಮಾಡೋದು ಇವಾಗ, ಮಳೆ ಬೇರೆ ಹಿಂಗೆ ಸ್ಟಾರ್ಟ್ ಆಗೋಯ್ತು, ಲೈಟಿಂಗ್ಸ್ ಎಲ್ಲ ಹಾಕ್ತಾರೋ ಹಾಕಲ್ವೋ, ಮಳೇಲಿ ನಿಲ್ಲಪ್ಪ ಅಂದ್ಬಿಟ್ಟು ದೇವ್ರ ಹತ್ರ ಪ್ರೇಯರ್ ಮಾಡ್ತಾ ಇದ್ದೆ. ಹಾಗೆ ಮಳೆ ನಿಲ್ತು ಕೂಡ, ಸ್ವಲ್ಪ ಜಿಡಿ ಥರ ಇತ್ತು. ಮತ್ತು ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ. ಈ ಟೈಮಲ್ಲಿ ಹೋಗೋದಾದರೆ ನೀವು ಸ್ವೆಟರು, ಶಾಲು ಈ ಥರದನ್ನ ತೊಗೊಂಡೋಗಿ, ಅದು ಓಪನ್ ಪ್ಲೇಸ್ ಇರೋದ್ರಿಂದ ತುಂಬ ಚಳಿ ಇತ್ತು. ಸರಿ ಅಂತ ಅಂದ್ಬಿಟ್ಟು ಇನ್ನೂ ಟೈಮ್ ಇತ್ತಲ್ವ, ಹಾಗೆ ಏನಾದರೂ ಕಾಫಿ ಏನಾದರೂ ಕುಡಿಯೋಣ ಅಂತ ಅಂದ್ಬಿಟ್ಟು ಬಂದು ಇಲ್ಲಿ ನಿಮಗೆ ಈ ಥರ ಮ್ಯೂಸಿಯಂ ಥರ ಕೂಡ ಇಲ್ಲಿ ಇಟ್ಟಿದ್ದಾರೆ. ಅಂದರೆ ಸದ್ಗುರು ಅವ್ರದ್ದು ಏನೇನು ಪ್ರಾಡಕ್ಟ್ ಅವೇನೇನೋ ಇರುತ್ತಲ್ವ, ಬುಕ್ಸ್ ಆಗಿರಲಿ, ಪ್ರತಿಯೊಂದು ಕೆಲವೊಂದಿಷ್ಟು ಐಟಮ್ಸ್ನ ಇಟ್ಟಿದ್ರು. ಪ್ರೈಸ್ ಅಂತೂ ಯಾವ ರೇಂಜಿಗೆ ಅಂತಂದರೆ ತುಂಬ ಎಕ್ಸ್ಪೆನ್ಸಿವ್ ಫ್ರೆಂಡ್ಸ್, ತುಂಬ ಕಾಸ್ಟ್ಲಿ ಇತ್ತು. ಈ ಹೋಟೆಲ್ ನೋಡ್ತಿದ್ರೆ ನಿಮಗೆ ಗೊತ್ತಾಯ್ತಿರ್ಬೋದು, ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಬರೀ ಜಸ್ಟ್ ಕಾಫಿ, ರಿಷಿ ಸ್ಯಾಂಡ್ವಿಚ್ ಕೇಳ್ತಿದ್ದಾನೆ, ಕಾಫಿ ಫಸ್ಟ್ ಆರ್ಡರ್ ಮಾಡಿದ್ದೀವಿ. ಆ ಸ್ಯಾಂಡ್ವಿಚು ಮತ್ತೆ ಲೈನ್ ನಿಂತ್ಕೋಬೇಕಲ್ಲ ಅಂದ್ಬಿಟ್ಟು ಅವ್ನಿಗೆ ಪಾಪ ಕೊಡಿಸ್ಲೇ ಇಲ್ಲ ನಾವು. ಜಸ್ಟ್ ಕಾಫಿ ತೊಗೊಂಡು, ಚಳಿ ಆಗ್ತಿತ್ತಲ್ಲ ಅಂತ ಅಂದ್ಬಿಟ್ಟು 3 ಕಾಫಿ ತೊಗೊಂಡು ಕುಡಿತಾ ಇದೀವಿ. ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ, ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಆರ್ಡ್ರು ಪ್ಲೇಸ್ ಮಾಡಿದ್ಮೇಲೆ ಅಲ್ಲೋಗಿ ಅಷ್ಟೊತ್ತು ನಿಂತ್ಕೊಬೇಕು. ನಮ್ಮನೆಯವ್ರು ಈ ಥರ ಎಲ್ಲ ನಿಂತ್ಕೊಳ್ಳೋದೇ ಇಲ್ಲ ಆ ಜನದಲ್ಲಿ. ಈ ಥರ ಆಯಿತು. ಸರಿ ಅಂದ್ಬಿಟ್ಟು ಹಾಗೆ ಕಾಫಿ ಕುಡಿದು ಒಂದು ರೌಂಡು ನೋಡ್ತಾ ಇದ್ದೀವಿ. ಒಂದು ವೇಲ್ನ ನೋಡಿದೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, 1480 ಈ ಶಾಲ್ ಬಂದು ತುಂಬ ಎಕ್ಸ್ಪೆನ್ಸಿವ್ ಅನ್ನಿಸ್ತು. ಆದರೆ ಏನಕ್ಕೆ ಇಷ್ಟು ರೇಟು ಅಂತ ಗೊತ್ತಿಲ್ಲ. ಒಂದೊಂದು 45,000 ಗೋಲ್ಡ್ ಐಟಮ್ಸು ಇತ್ತು ಅದರಲ್ಲಿ, ಸಿಲ್ವರ್ ಐಟಮ್ ಈ ಥರ ಎಲ್ಲ ಇತ್ತು.
ಸರಿ ಅಂತ ಅಂದ್ಬಿಟ್ಟು ನಮಗೂ ಟೈಮ್ ಇದ್ರಿಂದ ನಾವು ಎಲ್ಲನೂ ನೋಡಿಕೊಂಡು ಬಂದು, ಇವಾಗ ನೀವೇನು ನೋಡ್ತಾ ಇದ್ದೀರಾ, ಜನಗಳೆಲ್ಲನೂ ಇವಾಗ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ನೀವು ಆಗಲೇ ನೋಡಿದ್ಕೂ ಇವಾಗ ನೋಡ್ತಾ ಇರೋದಕ್ಕೂ ಜನ ಎಲ್ಲ ಆಲ್ಮೋಸ್ಟ್ ಬಂದಿದ್ದರು. ಇವಾಗ ಎಲ್ಲರೂ ಈ ಥರ ದೇವ್ರ ಅಪೋಸಿಟ್ ಜಾಗ ಇರುತ್ತೆ, ತುಂಬ ಖಾಲಿ ಪ್ಲೇಸ್ ಇರುತ್ತೆ, ಅಲ್ಲಿ ಈ ಥರ ಕುತ್ಕೊಂಡು ಲೈಟಿಂಗ್ಸ್ನ ಸ್ಟಾರ್ಟ್ ಮಾಡೋದನ್ನ ಎಲ್ಲರೂ ನೋಡಿ ಎಂಜಾಯ್ ಮಾಡ್ತಾರೆ. ಈ ಕ್ಷಣ ಏನಿದೆ ಅಲ್ವಾ, ಈ ಲೈಟಿಂಗ್ಸ್ ಆನ್ ಆಗೋದು ಇದಂತೂ ಒಂಥರ ಮೈಯೆಲ್ಲ ಜುಮ್ ಅಂತ ಅಂದ್ಬಿಡ್ತು ಅಂತಲೇ ಹೇಳ್ಬೋದು ನನಗೆ. ಎಲ್ಲನೂ ಲೈಟ್ ಆಫ್ ಮಾಡ್ತಾರೆ ಫ್ರೆಂಡ್ಸ್, ಒಂದೇ ಒಂದು ಸರೌಂಡಿಂಗ್ ಏರಿಯಾದಲ್ಲಿ ಲೈಟೇ ಇರಲ್ಲ. ಇದೆಲ್ಲ ಲೈಟ್ ಥರ ನಿಮಗೆ ಕಾಣಿಸ್ತಾ ಇರೋದೇನು ಅಂತಂದರೆ, ನಮ್ಮ ಜನಗಳು ಫೋನಲ್ಲಿ ವೀಡಿಯೋಗಳು ತೆಗಿಯೋದು, ಅದೆಲ್ಲ ಫ್ಲ್ಯಾಶ್ ಲೈಟ್ನ ಆನ್ ಮಾಡೋಂಗಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಫಸ್ಟೇ ಹೇಳ್ತಾರೆ. ಇಲ್ಲಿ ಫ್ಲ್ಯಾಶ್ ಲೈಟ್ ಯಾರೂ ಆನ್ ಮಾಡಿರಲಿಲ್ಲ. ಇಲ್ಲಿ ನಿಮಗೆ ಬೆಳಕೇನು ಕಾಣಿಸ್ತಿದೆ ಅಲ್ವಾ, ಎಲ್ಲರಿಗೂ ಕ್ಯೂರಿಯಾಸಿಟಿ ಅಲ್ವಾ, ಎಲ್ಲರಿಗೂ ವಿಡಿಯೋ ಮಾಡ್ಕೊಳ್ಳೋಕೆ ಇಷ್ಟ, ಎಲ್ಲರೂ ವಿಡಿಯೋನ ತೊಗೊತಿದ್ರು. ನಾನು ಕೂಡ ವಿಡಿಯೋನ ತಗೊಂಡೆ. ಇಲ್ಲಿ ದೇವ್ರ ಮೇಲೆ ಒಂದೊಂದು ಥರ ಲೈಟಿಂಗ್ಸ್ ಬಿಡಬೇಕಾದ್ರೂ ಒಂಥರ ಮೈಯೆಲ್ಲ ಜುಮ್ ಅನ್ನುತ್ತೆ, ಆ ಫೀಲ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು ಇಲ್ಲಿಗೆ. ನಮ್ಮ ರಿಷಿ ಅಂತೂ ಫುಲ್ಲು ಸೈಲೆಂಟು, ಹೆಂಗೆ ಆ ಥರ ಎಲ್ಲ ಸಾಧ್ಯ, ದೇವ್ರು ಹೆಂಗೆ ಚೇಂಜ್ ಆಯ್ತೈತೆ, ಹೆಂಗಿದು ನಿಜವಾದ ದೇವ್ರ ಅಮ್ಮ ಈ ಥರ ಎಲ್ಲ ಅಂದ್ಬಿಟ್ಟು ಅವನು ಕ್ವಶನ್ ಕೇಳ್ತಾ ಇದ್ದ. ಅವನಿಗೂ ಕೂಡ ತುಂಬಾ ಇಷ್ಟ ಆಯಿತು, ತುಂಬ ಇಂಟ್ರೆಸ್ಟಿಂಗಾಗಿ ಕುತ್ಕೊಂಡು ನೋಡ್ತಾ ಇದ್ದ ಅವನು ಅಂತ ಹೇಳ್ಬೋದು. ನಾನು ಅಷ್ಟೇ ಒಂದು ಸೆಕೆಂಡು ಕೂಡ ಕಣ್ಣ ಮಿಟ್ಕಿಸೇ ಇಲ್ಲ, ಆ ಕಡೆ ಈ ಕಡೆ ನೋಡಿಲ್ಲ, ಕಾನ್ಸಂಟ್ರೇಟ್ ಎಲ್ಲ ಅದ್ರ ಕಡೆನೇ ಇತ್ತು. ತುಂಬ ಚೆನ್ನಾಗಿತ್ತು. ನಿಮಗೆ ಇನ್ನೊಂದೇನಪ್ಪ ಅಂದರೆ, ಇಲ್ಲಿಗೆ ಯಾವುದೇ ರೀತಿ ಎಂಟ್ರಿ ಫೀಸ್ ಎಲ್ಲ ಏನೂ ಇರಲ್ಲ. ಜೊತೆಗೆ ಪಾರ್ಕಿಂಗ್ ಫೀಸ್ ಒಂದು ಕೊಡಬೇಕಾಗುತ್ತೆ ಅಷ್ಟೇ. ಅದು ಬಿಟ್ಟರೆ ನಿಮಗೆ ಎಂಟ್ರಿ ಫೀಸ್ ಆಗಲಿ ಅಥವಾ ಯಾವುದಾದ್ರೆ ID card ಆ ಥರದ್ದು ಏನೂ ಇರಲ್ಲ. ಓಪನ್ ಪ್ಲೇಸು ತುಂಬಾ ಚೆನ್ನಾಗಿರುತ್ತೆ, ಯಾರು ಬೇಕಾದರೂ ಬರ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಯಾರೆಲ್ಲ ಹೋಗಿಲ್ಲ ಅಂತಂದರೆ ನೆಕ್ಸ್ಟ್ ಈ ಸೈಡ್ ಬಂದಾಗ ಹೋಗಿ ವಿಸಿಟ್ ಮಾಡಿ. ಈ ಲೈಟಿಂಗ್ ಸ್ಟಾರ್ಟ್ ಆಗೋದು ಬಂದು 7 ಓ ಕ್ಲಾಕ್ ಅಥವಾ 7:30ಗೆ ಸ್ಟಾರ್ಟ್ ಆಗುತ್ತೆ. 20 ಮಿನಿಟ್ಸ್ ಇರುತ್ತೆ ಫ್ರೆಂಡ್ಸ್, ಲೈಟಿಂಗ್ಸ್ದು 20 ಮಿನಿಟ್ಸ್ ಇರುತ್ತೆ. ಪೂರ್ತಿ ಕಂಪ್ಲೀಟ್ ಲೈಟೆಲ್ಲನೂ ಆಫ್ ಮಾಡಿ ಈ ಥರ ಲೈಟಿಂಗ್ಸ್ನ ಬಿಡ್ತಾರೆ. ಜೊತೆಗೆ ಸೌಂಡ್ ಕೂಡ ಇರುತ್ತೆ. ನಾನು ಸೌಂಡನ್ನ ಇವಾಗ ಆ್ಯಡ್ ಮಾಡಿಲ್ಲ. ತುಂಬ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ತುಂಬ ಜನ ಕೂಡ ಸೇರ್ತಾರೆ. ಸ್ಯಾಟರ್ಡೆ ಸಂಡೇ ಹೋಗಬೇಡಿ, ಬೇರೆ ದಿನ ಹೋಗಿ ಅಂತ ಹೇಳ್ತೀನಿ. ನಾವು ಹೋಗಿದ್ದು ಸ್ಯಾಟರ್ಡೆ ಆಗಿದ್ದರಿಂದ ತುಂಬ ರಶ್ ಇತ್ತು, ಪಾರ್ಕಿಂಗಿಗೆಲ್ಲ ಸಮಸ್ಯೆ ಆಗೋಯಿತು. ಅಂದರೆ ಪಾರ್ಕಿಂಗ್ ಎಷ್ಟು ಗಾಡಿ ಬಂದರೂ ನಿಲ್ಲಿಸೋಷ್ಟು ಜಾಗ ಮಾಡಿದ್ದಾರೆ, ಖಾಲಿ ಪ್ಲೇಸ್ ಇದೆ ಅಂದ್ರೂ ದೂರ ನಿಲ್ಲಿಸಬೇಕು, ಮತ್ತು ಅಲ್ಲಿಂದ ನಡ್ಕೊಂಡು ಬರಬೇಕು, ಮತ್ತು ಗಾಡಿಗಳೆಲ್ಲ ಒಟ್ಟಿಗೆ ಬಿಟ್ಟಾಗ ಲೈಟಿಂಗ್ಸ್ ಎಲ್ಲ ಮುಗಿದ ಮೇಲೆ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಸೇರ್ತಾರೆ. ನಾನು ಕೂಡ ತುಂಬ ರೀಲ್ಸ್ಗಳಲ್ಲಿ ಜೊತೆಗೆ ವಿಡಿಯೋಸಲ್ಲಿ ಫೋಟೋಸಲ್ಲಿ ಎಲ್ಲನೂ ನೋಡಿದ್ದೆ ಈ ಥರ ಲೈಟಿಂಗ್ಸ್ ಎಲ್ಲ ಹಾಕೋದನ್ನ. ಒಂದು ಏನಪ್ಪ ಅಂದರೆ ಇವಾಗ ಲೈವಾಗಿ ನೋಡಿ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಇಷ್ಟ ಆಯಿತು ನನಗೆ. ಈ ಒಂದು ಇವಾಗ ಸ್ಯಾರಿ ಗೆಟಪ್ಪಲ್ಲಿ ಶಿವಂದು ಲೈಟಿಂಗ್ಸ್ನ ಹಾಕ್ತಲ್ಲ, ಅದಂತೂ ತುಂಬ ಇಷ್ಟ ಆಯಿತು. ಏನೋ ಒಂಥರ ಡಿಫ್ರೆಂಟಾಗಿ ಅಂತ ಅನ್ನಿಸ್ತಾ ಇತ್ತು ನನಗೆ. ಜೊತೆಗೆ ಬ್ಲೂ ಲೈಟಲ್ಲಿ ಹಾಕೋದು ಕೂಡ ತುಂಬಾ ಚೆನ್ನಾಗಿತ್ತು. ಒಂದು 2 ಅವರ್ಸ್ ನೆಮ್ಮದಿಯಾಗಿ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಬೇಕು ಸೈಲೆಂಟಾಗಿ ಅಂತ ಅಂದರೆ ಈ ಥರ ಪ್ಲೇಸ್ಗೆ ನೀವು ವಿಸಿಟ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಅನಿಸುತ್ತೆ, ನಿಮಗೂ ಕೂಡ ಮೈಂಡ್ ಫ್ರೆಶ್ ಆಗೋ ಥರ ಅಂತ ಅನಿಸುತ್ತೆ ಅಂತ ಹೇಳ್ತೀನಿ.
ಪ್ರೋಗ್ರಾಮ್ ಎಲ್ಲ ಮುಗ್ದಿದ ತಕ್ಷಣ ಆಟೋಮೆಟಿಕ್ಕಾಗಿ ಲೈಟ್ಗಳನ್ನೆಲ್ಲನೂ ಆನ್ ಮಾಡ್ತಾರೆ. ಆನ್ ಮಾಡಿದ್ಮೇಲೆ ಇನ್ನೂ ಒಂದು 5ರಿಂದ 10 ನಿಮಿಷ ಅದೇ ಥರ ಲೈಟಿಂಗ್ಸ್ನ ಹಾಕ್ತಾ ಇರ್ತಾರೆ. ಅದು ಲೈಟ್ಸ್ ಎಲ್ಲ ಆಫ್ ಆಗಿದ್ದಾಗ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಆಗಲೇ ಹೇಳ್ದಂಗೆ ಕಾರ್ನ ನಮ್ಮ ಮನೆಯವ್ರ ಮುಂದೆ ನಿಲ್ಲಿಸಿದ್ರು, ಪಾರ್ಕಿಂಗ್ ಇಲ್ಲ ಅಂದ್ಬಿಟ್ಟು ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು 1 ಕಿಲೋಮೀಟ್ರಷ್ಟು ನಡೆದು ಅಂತಲೇ ಹೇಳ್ಬೋದು ಆಲ್ಮೋಸ್ಟು. ಈಗ ಅಲ್ಲೇ ಈ ಥರ ನಿಮಗೆ ಸ್ಟ್ರೀಟ್ ಫುಡ್ಸ್ ಎಲ್ಲನೂ ಸಿಗುತ್ತೆ. ನಾನಿಲ್ಲಿ ಗೋಬಿ ಜೊತೆಗೆ ಪೊಟ್ಯಾಟೊ ರಿಂಗ್ಸ್ ಇದನ್ನೆಲ್ಲ ತೊಗೊಂಡೆ. ಅಷ್ಟೊಂದೇನು ಚೆನ್ನಾಗಿರಲಿಲ್ಲ ಫ್ರೆಂಡ್ಸ್, ಈ ಥರ ಎಲ್ಲ ಟ್ರೈ ಮಾಡಲೇಬೇಡಿ. ನನಗೆ ವರ್ಸ್ಟ್ ಅಂತ ಅನ್ನಿಸ್ತು. ನಾನು ಇರೋವಂಥ ರಿಯಲಾಗಿರೋವಂಥ ರಿವ್ಯೂನ ಕೊಟ್ಟಿದ್ದೀನಿ ಅಂತ ಹೇಳ್ಬೋದು. ನಾನು ಹೇಳಿದ್ದು ಈ ಆರ್ಚು, ಈ ಆರ್ಚಿಂದ ಒಳಗಡೆ ಎಂಟರ್ ಆಗ್ತಿದ್ದಂಗೆ ನಿಮಗೆ ವ್ಯೂವೇ ಚೇಂಜ್ ಆಗಿಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಗಾಡಿಗಳು ನೋಡಿ ಎಷ್ಟು ಗಾಡಿಗಳಿದೆ ಅಂತ, ಅಷ್ಟು ಗಾಡಿಗಳೆಲ್ಲ ಒಂದೇ ಸಲ ಬಿಡ್ತಾರಲ್ವ, ಹಾಗಾಗಿ. ಇಲ್ಲಿ ಬಂದು ಜೇನು ಪೆಟ್ಟಿಗೆಲಿ ಜೇನ್ನ ಫಾರ್ಮಿಂಗ್ ಮಾಡೋದು ಕೂಡ ಇತ್ತು, ಬೇಕಾದವರು ತೊಗೊತಿದ್ರು ಜೇನುತುಪ್ಪನ. ನಾವು ಊರಲ್ಲೇ ತರ್ತೀವಲ್ವ ಅಂದ್ಬಿಟ್ಟು ಹಾಗೆ ನೋಡಿದೆ, ಈ ಥರನೂ ಮಾಡ್ತಾರಾ ಅಂತ ನೋಡಿಕೊಂಡು ಹಾಗೆ ಏನಾದರೂ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೊರಟು. ಇಲ್ಲಿ ಯಾವುದೋ ಒಂದು ರೆಸ್ಟೋರೆಂಟ್ ಇತ್ತು, ಫುಡ್ ಕೂಡ ಪರವಾಗಿಲ್ಲ, ಚೆನ್ನಾಗಿತ್ತು. ಇಲ್ಲಿ ನಾವು ಬಿರಿಯಾನಿ ಜೊತೆಗೆ ಕಲ್ಮಿ ಇದನ್ನೆಲ್ಲ ತೊಗೊಂಡು ನಮ್ಮ ಊಟನ ಮಾಡ್ತಾಯಿದ್ದೀವಿ. ಇವಾಗ ಊಟ ಮುಗಿಸ್ಕೊಂಡು ಮನೆಗೆ ಹೋಗೋದಷ್ಟೇ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಇನ್ನು ಯಾರನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ.